ಮಾಡ್ತೀನಿ, ಆಕ್ಟಿಂಗ್ ಸೂಪರ್ ಮಾಡ್ತೀನಿ, ಬಟ್ ಡೈಲಾಗ್ ಒಂದು ಹೇಳಕ್ ಬರಲ್ಲ ಸರ್.
ಆಕ್ಟಿಂಗ್ ಬರುತ್ತಾ? ಸೂಪರ್. ಡೈಲಾಗ್ ಹೇಳಕ್ ಬರಲ್ಲ ಅಂದ್ರೆ ಏನೋ ಆಕ್ಟ್ ಮಾಡ್ತೀಯಾ?
ಏ ಸೂಪರ್ ಮಾಡ್ತೀನಿ.
ಮತ್ತೆ ಎಲ್ಲ ಹೋಗ್ಲೇ, ಡ್ರೈವಿಂಗ್ ಮಾಡಕ್ ಬರುತ್ತಾ?
ಏ ಸರ್, ಏ ರೇಸ್ ಗೊತ್ತಾ? ರೇಸ ಏ ಅದೆಲ್ಲ ಮಾಡಿದ್ದೀನಿ ಸರ್.
ಹಾ, ಸೂಪರ್.
ಎಗುರ್ಸ್ತೀನಿ ಹಿಂಗೆ, ಏ ಹಿಂಗೆ, ಏ ಸರ್ ಸ್ಟೇರಿಂಗ್ ಸಖತ್ತ ತಿರ್ಸ್ತೀನಿ, ಎಲ್ಲ ಹಾಕ್ತೀನಿ ಸರ್.
ಹಿಂಗೆ ಸೂಪರ್. ಇಂಥವನೇ ಬೇಕಾಗಿರೋದು. ಓಕೆ. ಹಾ,
ಅದ್ರ ಗೇರ್ ಹಾಕಿ ಗಾಡಿ ಮೂವ್ ಮಾಡಕ್ಕೊಂದು ಬರಲ್ಲ ನೋಡಿ ಸರ್.
ಮತ್ತೆ ಇನ್ನೇನೋ ಡ್ರೈವಿಂಗ್ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ ಅಂತೀಯಲ್ಲ.
ಸೂಪರ್ ಮಾಡ್ತೀನಿ
ಹೋಗ್ಲಿ, ಸ್ವಿಮ್ಮಿಂಗ್ ಮಾಡಕ್ ಬರುತ್ತಾ? ಈಜದು ಈಜದು ಸೂಪರ್.
ಏ ಭಾಳ ಇಸ್ತೀನಿ ಸರ್. ಹೆಂಗ್ ಇಸ್ತೀನಿ ಅಂದ್ರೆ ಯಾರು ಸತ್ರು ಹೋಗ್ತತ್ತೀವಿ ಸರ್, ಅಷ್ಟು ಇಸ್ತೀನಿ.
ಹೌದಾ?
ಸ್ವಿಮ್ಮಿಂಗ್ ಪೂಲ್ ರೇಸ್ ಗೊತ್ತಾ ನಿಮ್ಗೆ?
ಇಲ್ಲ, ಗೊತ್ತಿಲ್ಲ.
ಏ ಫಸ್ಟ್ ಪ್ಲೇಸ್ ಅಮ್ಮ.
ಹೌದಾ ಸರ್?
ಏ ಸಾಕಲ್ಲ
ಇಂಥವನ್ನ ಹುಡುಕ್ತಾ ಇದ್ದಿದ್ದು ಸಿಕ್ಕೇ ನೋಡಿ.
ಸರ್. ಆದ್ರೆ ನೀರಿದ್ದಿದ್ರ ಮೇಲೆ ಈ ಕಾಲು ಕೈ ಎರಡು ಬಡಿಯಕ್ ಬರಲ್ಲ ನೋಡಿ ಸರ್.
ಹಾ, ಇನ್ನೇನು ಈಜು ಹೊಡಿತೀನಿ ನೀನು?
ಏ ಭಾಳ ಹೊಡಿತೀನಿ ಸರ್.
ಏ ಕಾಲು ಕೈ ಎಲ್ಲ ಆಡ್ಸಿದ್ರೆ ಈಜು ಹೊಡಕ್ ಬಂದಂಗೆ.
ನೀರಿರ್ಬಾರ್ದು, ನೀರಿರ್ಬಾರ್ದು,
ಏನ ನೀರಿಲ್ಲ ಜಾಗದಲ್ಲಿ ಈಜು ಹೊಡಿತೀಯ ನೋಡ.
ಭಾಳ ಹೊಡಿತೀನಿ ನಾನು.
ನಿನ್ನಂತ ಒಂದು ಸಿನಿಮಾ ಹಾಕೊಂಡ್ಬಿಟ್ರೆ ಸಿನಿಮಾ ತೋಪಾಗ್ಬಿಡುತ್ತೆ. Get out.
Hello ಆರ್ಟಿಸ್ಟ್ ಅಮ್ಮ, ನನ್
ಆ ಆರ್ಟಿಸ್ಟ್ ಬರ ಮೇಲೆ ನಿನಗೆ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿದ್ರೆ ಸಿನಿಮಾದಲ್ಲಿ ಹಾಕತ್ತೀನಿ.
ಉದ್ರನ ಹೇಳ್ತೀನಿ.
ಓಕೆ? ಗಂಡ ಬೇರುಂಡ ಅಂದ್ರೆ?
ಹಾ ಏನ್ ಸರ್?
ಗಂಡ ಬೇರುಂಡ ಅಂದ್ರೆ
ಗಂಡ ಮನೆಯಲ್ಲಿ ಜಗಳ ಮಾಡಿಕೊಂಡು ತನ್ನ ಮನೆಯಲ್ಲಿ ಉಣ್ಣದೆ ಬೇರೆಯವರ ಮನೆಯಲ್ಲಿ ಹೋಗಿ ಉಂಡರೆ ಗಂಡ ಬೇರುಂಡ.
ಏ ಗಂಡ ಬೇರುಂಡ ಹಂಗಲ್ಲ ಕಣಲೇ, ಅದೊಂದು ಲಾಂಛನ.
ಅದೇ ನಮ್ಮ ಅವಳು ಗೊತ್ತಿಲ್ಲ ಸರ್.
ಯಾವ ಗೊತ್ತು? ಹೋಗ್ಲಿ, ಇನ್ನೊಂದು ಕ್ವಶನ್ ಕೊಡ.
ಕೇಳಿ ಸರ್.
ಡೋರ್ ಡೆಲಿವರಿ ಅಂದ್ರೆ?
9 ತಿಂಗಳ ನಂತರ ಹಾಸ್ಪಿಟ್ಲಲ್ಲಿ ಆಗುವ ಡೆಲಿವರಿ ಡೋರಲ್ಲೇ ಆದರೆ ಡೋರ್ ಡೆಲಿವರಿ ಎಂದು ಹೇಳುವರು.
ಏ ನಿನ್ನಂತವನೇನ್ರ ಸಿನಿಮಾ ಹಾಕೊಂಡ್ಬಿಟ್ರೆ ಸಿನಿಮಾ ತೋಪಾಗ್ಬಿಡುತ್ತೆ. ಕೆಟ್ಟ.
ಹಲೋ ಆರ್ಟಿಸ್ಟ್ ಅಮ್ಮ, ಭಾಳ ಬರ್ತದೆ.
ಆ ಆರ್ಟಿಸ್ಟ್ ನೀನ್ ಕ್ವಶನ್ ಕೇಳ್ತೀಯ ನನ್ಗೆ?
ಏ ಕೇಳ್ತೀನಿ ಸರ್.
ತಾಕತ್ತಿದೆಯಾ ನಿನ್ಗೆ?
ಹೌದು ಸರ್.
ಕೇಳೋದೇನ್ ಕೇಳ್ತೀಯ?
ಸರ್ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ಸರ್?
ರಾಷ್ಟ್ರೀಯ ಪ್ರಾಣಿ ಹುಲಿ ಕಣ.
ನೀನು ಅವನು ಹುಲಿ ಅಂತ ನಂಗೆ ಗೊತ್ತು, ಗಂಡ ಹೆಣ್ಣು ಹೇಳಲಿ. ಹೇಳು
ಮಗನ
ಹೇಳು. ಇನ್ನೊಂದು ಕೇಳ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವ್ದಂತ ಹೇಳ.
ಆ ಕೇಳ. ಗಂಡ ಹೆಣ್ಣಂತ ಕೇಳ್ತಾರ, ನಾನು ಹೆಣ್ಣು ಅಂತೀನಿ. ಆಯ್ತಾ? ಓಕೆ.
ಏ ಅಷ್ಟು ಹೇಳಿ.
ಹೆಣ್ಣು ನವಿಲು.
ಹೆಣ್ಣು ಓಕೆ, ಜೂಲಿರೋದ ಕಾಡಲ್ಲಿರೋದ ಕರೆಕ್ಟಾಗಿ ಹೇಳೋ ಬೇವರ್ಸಿ.
ಹಾ ಅಣ್ಣ ಬೇಕಿತ್ತಣ್ಣ ನನಗೆ ಹುಡ್ಕೊಂಬಂದು. ಎಲ್ಲಿ ವೀರೇಶ್ ಸರ್? ಸರ್ ಎಲ್ಲಿದ್ದೀರಾ?
ಹಲೋ,
ಆ ಒಳ್ಳೆ ಆರ್ಟಿಸ್ಟ್ ಕರ್ಸಿದ್ರೆ. ಏಯ್ ನಿನ್ನ ಹಾಕೊಂಡು ಸಿನಿಮಾ ಮಾಡಕ್ಕಾಗಲ್ಲ, ಹೋಗಲೇ.
ನಮ್ಮ ಅಣ್ಣ ಬರ್ತಾನೆ, ಬರ್ತಾನೆ.
ನಿಮ್ಮ ಅಣ್ಣ ಬರ್ತಾನೆ. ಏಯ್ ಹೋಗಲೇ.
ಏ ನಮ್ಮ ಅಣ್ಣ ಹೀರೋ ಮೆಟೀರಿಯಲ್
ಏ ನಿಮ್ಮಣ್ಣ ಹೀರೋ ಮೆಟ್ರಿಯಲ್ ಗುಂಗುರು ಕರಿಯ ನೋಡೋಣ, ಕರಿಯ ನಿಮ್ಮ ಅಣ್ಣ ಕರಿಯ.
ಗುಂಗುರು. ಏ ನಾವು ಮಾತಾಡ. ಏ ಅಣ್ಣ ಅಣ್ಣ ಅಣ್ಣ, ಓ ಇಲ್ಲಿ ಮೈಕು ಕೊಟ್ಟಿಲ್ಲ ನಮ್ಮಣ್ಣ.
ಇವ್ನ್ ಯಾವನ್ರಿ ಎಲ್ಲ ಕುಡುಕ್ ಸಂಘದವ್ರು ಬಂದ್ಬಿಟ್ಟಾರಲ್ರಿ ಸಿನಿಮಾ ಮಾಡಕ್ಕೆ.
ಹಲೋ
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 ಹಲೋ, ಏ ತಿಕ್ಕಲ್ಲ ನನ್ನ ಮಗನೇ, ಇಲ್ಲ
ಹಲೋ ಹಲೋ, ನೀವೇನಾ
ನಾನೇ ಸಿನಿಮಾ ಡೈರೆಕ್ಟ್ರು
ಹಂದಿ ಹಿಡಿಯೋರು? ನೀವೇನಾ?
ಅಂತೀರಣ ಅಲ್ಲ ಕಣಲೇ, ಸಿನಿಮಾ ಡೈರೆಕ್ಟ್ರು.
ಓ, ಸಿನಿಮಾ ಡೈರೆಕ್ಟ್ರು ಸರ್, ನಮಸ್ಕಾರ.
ಹಾ, ನಮಸ್ಕಾರ.
ಅಡ್ಬಿದ್ದೆ Sir, ಒಂದು ಅವಕಾಶ ಪ್ಲೀಸ್.
ಹಾ, thank you. ಅವಕಾಶ ನಿನಗೆ?
ಹೌದು ಹೌದು ಸರ್.
ಅಯ್ಯೋ ಲೋ, ನಿನ್ನ ಲೇ, ನಿನ್ನ ಹೆಸರು ಲೇ, ನಿನ್ನ ಹಾಕೊಂಡು ಅಂದೆ.
ಹಾ, ನಿನ್ನ ಅಕ್ಕ ಯಾಕೆ ಯಾಕೆ ಬೈತೀರ? ಹಾ, ನನ್ನ ಅಕ್ಕ ಬೇಡಿ ಸರ್, ನೀವು ಏನು ಉಪಯೋಗ ಇಲ್ಲ.
ಅದೇ ಲೇ, ನಿನ್ನ ಹೆಸರೇನು?
ಹಾ ಹಾ, ಬರ್ಕೊಳ್ಳಿ ಸರ್,
ಹಾ, ಹೇಳು
ಬರ್ಕೊಳ್ಳಿ ಸರ್, ಬರ್ಕೊಳ್ಳಿ ಸರ್.
ಹೇಳು. ಹೇ, ಬರ್ಕೊಂತಾನೆ.
ಹಾ ಸರ್, ನನ್ನ ಹೆಸರೇ ಬರ್ಕೊಳ್ಳಿ ಅಂತ.
ನಿನ್ನ ಹೆಸರೇನು ಹೇಳಲೇ? ನಿನ್ನ ಹೆಸರೇ ಬರ್ಕೊಳ್ಳಿ.
ಹೌದು, ನಿಂತ್ಕೊಳ್ಳಿ ಸರ್,
ನಿಮ್ಮ ಅಪ್ಪನ ಹೆಸರು? ನಿಂತ್ಕೊಂಡಿದ್ದೀನಿ ಹೇಳು.
ನಿಂತ್ಕೊಳ್ಳಿ ಸರ್.
ನಿಂತ್ಕೊಂಡಿದ್ದೀನಿ ಹೇಳಲೇ.
ಸರ್, ನಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ ಅಂತ.
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ.
ಹಾಂ, ಕೂತ್ಕೊಳ್ಳಿ ಸರ್.
ನಿಮ್ಮ ಅವನ ಹೆಸರು ಗೊತ್ತಾಯ್ತು. ನಿಮ್ಮ ಅವನ ಹೆಸರು ಕೂತ್ಕೊಳ್ಳಿ.
ಏ, ನಮ್ಮ ಅವನ ಹೆಸರು ಕೂತ್ಕೊಳ್ಳಿ ಅಲ್ಲ ಸರ್, ಕೂತ್ಕೊಳ್ಳಿ ಹೇಳ್ತೀನಿ ಅಂತೆ.
ಮತ್ತೆ ಸರಿ ಹೇಳು.
ಹೇಳಿದ್ನಲ್ಲ ಸರ್, ಹೇಳಿದ್ನಲ್ಲ ಸರ್,
ಎಲ್ಲೋ ಹೇಳ್ದೆ ಲೇ, ನಿಮ್ಮ ಅವನ ಹೆಸರು ಎಲ್ಲೋ ಹೇಳ್ದೆ.
ನಮ್ಮ ಅವ್ವನ ಹೆಸರು ಹೇಳಿದ್ನಲ್ಲ ಅಂತ.
ನಿಮ್ಮ ಅವ್ವನ ಹೆಸರೇ ಹೇಳಿದ್ನಲ್ಲ ಅಂತ.
ಹೌದು,
ನಿಮ್ಮ ಊರು ಯಾವುದು?
ಪಡ್ಸ್ಕೊಳ್ಳಿ ಅಂತ ಸರ್.
ಲೇ, ನಿನ್ನ ಹಾಕೊಂಡು ಏ ಗೆಟ್ ಲಾಸ್ಟ್.
ಹಾಂ ಸರ್, ಪ್ಲೀಸ್ ಸರ್, ನಾನು ಸಿಕ್ಕಾಪಟ್ಟೆ ಎಲ್ಲ ಎಲ್ಲ ನಾಲೆಜ್ ಇದೆ ನನಗೆ, ಸಿಕ್ಕಾಪಟ್ಟೆ ಇದೆ ಸರ್.
ನಿನ್ನವೇನಾದ್ರೂ ಕ್ವಶನ್ಗಳಿದಾವ? ಕೇಳ
ಸರ್, ಒಂದು ಪ್ರಶ್ನೆ ಸರ್ ನನಗೆ.
ಕೇಳು.
ನೀವು ನಮ್ಮ ಅಣ್ಣನ ಪ್ರಶ್ನೆ ಮಾಡಿದ್ರಂತಲ್ಲ, ಅದಕ್ಕೊಂದು ಪ್ರಶ್ನೆ ಸರ್.
ಹಾ, ಕೇಳು.
ಸರ್, ಎರಡು ಆನೆ ಇರ್ತದೆ ಸರ್, ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಹಾ ಹಾ,
ಆದರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ ಸರ್?
ಅದಕ್ಕೆ ಹೊಟ್ಟೆ ಹಸ್ತಿರಂಗಿಲ್ಲ ಅದಕ್ಕೆ.
ಇಲ್ಲ ಸರ್, ಆ ಬಾಳೆಹಣ್ಣು ಪ್ಲಾಸ್ಟಿಕ್ದಾಗಿರುತ್ತೆ ಅದಕ್ಕೆ.
ಹಾ,
ಸರ್ ಸರ್ ಇನ್ನೊಂದು ಕ್ವಶನ್ sir, sir please sir, ಇನ್ನೊಂದು ಕ್ವಶನ್ ಸರ್.
ಏ ಏ ಎತ್ತಲೇ. ಸರಿ ಕೇಳು.
ಸರ್, ಎರಡು ಆನೆ ಇರುತ್ತೆ ಸರ್, ಅದ್ರ ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಹಾ ಹಾ,
ಆದರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ?
ಈ ಕುಡುಕ್ ನನ್ನ ಮಗ ಕೇಳಿದ ಪ್ರಶ್ನೆ ಕೇಳ್ತಾನಲೇ. ಬಾಳೆಹಣ್ಣು ಪ್ಲಾಸ್ಟಿಕ್ದು.
ಇಲ್ಲ ಸರ್, ಈ ಸಲ ಆನೆ ಪ್ಲಾಸ್ಟಿಕ್ದಾಗಿರುತ್ತೆ. ಸರ್ ಸರ್, ಇನ್ನೊಂದು last question sir, last question.
ಏಯ್ ಏಯ್ ಹೋಗಲೇ, ಏ ತಿಕ್ಕಿಲ್ಲ ಮಗನೇ. ಇನ್ನೂ ಕೇಳು.
ಹ್ಞೂ ಸರ್. ಸರ್, ಎರಡು ಆನೆ ಇರುತ್ತೆ ಸರ್, ಈ ಕಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಲೇ, ಆ
ಆದರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ ಸರ್?
ಈ ನನ್ನ ಮಗ ಕೇಳಿದ್ನೆ ಮೂರನೇ ಸಲ ಕೇಳ್ತಿದ್ದಾನೆ. ಈ ಸಲ ಆನೆನೂ ಪ್ಲಾಸ್ಟಿಕ್ದು, ಬಾಳೆಹಣ್ಣು ಪ್ಲಾಸ್ಟಿಕ್ದು, ಇದೇ ಉತ್ತರ. ಆನೆನೂ ಪ್ಲಾಸ್ಟಿಕ್ಕು, ಬಾಳೆಹಣ್ಣು ಪ್ಲಾಸ್ಟಿಕ್ಕು.
ಆನೆನೂ ಜೀವಂತ ಇರುತ್ತೆ, ಬಾಳೆಹಣ್ಣು ನಿಜವಾದ ಸರ್, ಆದ್ರೂ ತಿನ್ನಂಗಿಲ್ಲ ಯಾಕೆ?
ಯಾಕೆ?
ಯಾಕೆಂದ್ರೆ ಆನೆ ನಮ್ಮನೆ ಟಿವಿಲಿ ಇರುತ್ತೆ, ಬಾಳೆಹಣ್ಣು ನಿಮ್ಮನೆ ಟಿವಿಲಿ ಇರುತ್ತೆ.
ಅಲ್ಲ ಕಂತ್ರಿ ನನ್ನ ಮಗನೇ, ಯಾವ್ದೋ ಕುಡ್ಕೊಂಡ್ ಬಂದಿದ್ಯಾಲೆ.
ಏ
ಓ ಗೆಟ್ ಲಾಸ್ಟ್.
ಏ sir Please sir, dialogue ಎಲ್ಲ ಹೇಳ್ತೀನಿ ಸರ್.
ಇನ್ನೆಂತ ಚಾನ್ಸ್ ಇಲ್ಲ, get lost. ಡೈಲಾಗ್ ಎಲ್ಲ ಹೇಳ್ತೀಯಾ? ಹೇಳ್ತೀಯಾ?
ಹೌದು ಸರ್.
ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು.
ಹಾಂ,
ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತಕ ನೋ ಮಲಾದಿಕ ಲೋಚನ ಲೋಟಪ ದೇವಜ ಮಲ್ಲ ಕುಡೇಕೃತ ತೈಲಪ ತೇಜ ಲಿಕ್ಕರು ಕಿಕ್ಕರು ಫ್ಲಿಕ್ಕರ್ ಇದೋ ನಿನ್ನ ಲಿವರಿಗೆ ಪವರಿಗೆ ಡೇಂಜರ್ ಇದು ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣೋ ನಿನ್ನ ಜೇಬಿಗೆ ಬೇಬಿಗೆ ಬೇಡ ಕಣೋ ಬ್ಲಡ್ ತಿನ್ಬೇಡಿ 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 ಸಂಬಿತ ಸಿಮ್ಮಿತ ಏನು ಕತೆ?
ಇಷ್ಟ ಇಷ್ಟ ರಪ್ಪ ಅಂತ ಹೇಳಿ ಬಿಸಾಕ್ಬಿಡ್ತೀನಿ ಸರ್.
ಆ ಹೌದಾ?
ಸರ್ ರೆಡಿನಾ?
ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಹಾಂ ಹೇಳಿ ಹೇಳಿ. ಹಾಂ ಸರ್,
ಏನ್ ಮಾಡಿದೆ?
ನಿಮ್ಮ ಆಶೀರ್ವಾದ ತಗೊಂಡೆ ಸರ್. ಓಕೆ, ರೆಡಿನಾ ಸರ್?
ನೀನು ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಅದು ಫಸ್ಟ್ ಡೈಲಾಗ್ ಯಾವುದು?
ಅಮಲಾದಿಕ ಕೀಚಕ ಕಂಟಕ.
ಗೊತ್ತು ಗೊತ್ತು, ಬೇಡ ರೇ, ಅಷ್ಟೇ ತಾನೆ. ರೆಡಿ ಮಾ, ready ready ready.
Camera ರೋಲಿಂಗ್ ಆಕ್ಷನ್.
ಹಾಂ ಹಾಂ. ಅಮ್ಮ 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 ಆದ್ಮೇಲೆ ಯಾರು ಏನಾಯ್ತು?
ಅಕ್ಕ ಅಮಲಾದಿಕ ಕೀಚಕ ಕಂಟಕ
ಹಾಂ ಹೇಳ. ಬಿಡಮ್ಮ ಬಿಡಮ್ಮ, ಅಷ್ಟೇ ಹೇಳ್ತೀನಿ. Ready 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 ready.
Camera ರೋಲಿಂಗ್ ಆಕ್ಷನ್.
ಹಾಂ ಹಾಂ. ಅಮಲ ಅಮ್ಮ ಅಮಲ ಅಮ್ಮ ಅಮ್ಮ.
ಅಮ್ಮ ಅಮ್ಮ ಅವ್ವ ಅಕ್ಕ ದೊಡವ ಎಲ್ಲ ಚಿಕ್ಕವ್ವ ಹಂಗಲ್ಲ ಕಣಲೇ.
ಏಯ್ ಆ ಅಮಲ
ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚ.
ಗೊತ್ತಮ್ಮ, ಸಿಂಪಲ್. ಎಷ್ಟು ಉದ್ದ ಹೇಳ್ತೀಯ ಅದನ್ನ ಹೇಳ. ಹಾಂ ರೆಡಿ, ಒಂದು ನಿಮಿಷ ready.
Camera camera rolling action.
ಅಮ್ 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 ನಿಮ್ಮ
ನಿಮ್ಮ
ಸರ್.
ಏ ಕೇಳಿಸ್ಕೋ, ಬೈಲೆ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು, ಓಕೆನಾ?
ಹಾಂ ಹಾಂ ಹಾಂ. ಓಕೆ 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 ಹಾಗೆ.
ನಾನು ಹೆಂಗ್ ಹೇಳ್ತಾನೆ ಹಂಗೆ ಹೇಳ್ಬೇಕು. ಅಮಲಾದಿಕ ಇರು ಒಂದ್ ನಿಮಿಷ.
ಅಮಲಾಧಿಕ ಒಂದು ನಿಮಿಷ.
ಅಮಲಾದಿಕ ಕೀಚಕ ಹಂಗಲ್ಲ ಕಣಲೇ, ಇರು.
ಅಮಲಾಧಿಕ ಹಂಗಲ್ಲ ಕಣಲಿ, ಅಮಲಾಧಿಕ ಸುಮ್ಮನಿರಲಿ, ಅಮಲಾಧಿಕ ಸುಮ್ಮನಿರಲಿ,
ಅಮಲಾದಿಕ ಕೀಚಕ ಸುಮ್ಮನಿರಲೇ. ಅಮಲಾದಿಕ ಕೀಚಕ ಏ ಸುಮ್ಮನೆ ಸುಮ್ಮನೆ
ಸುಮ್ಮನಿರಲಿ.
ಹುಚ್ಚ
ನೀನು
ಚಿಕ್ಕಲ
ಬ್ರ್ಯಾಂಡ್ ಇದೆ, ಓಟಿ ಬ್ರ್ಯಾಂಡ್. ಶಿವ ಅತ್ತ
ಯಾವಂದ್ರೆ ಹೇಳಿದ್ಮೇಲೆ ಸಾಯ್ತಾರೆ.
ಸಾಯ್ತಾನೆ.
ಅಣ್ಣ ರೊಕ್ಕ ಹಾಕಿದ್ರು, ನನಗೆ ಹಾಕಿದ್ರು, ಇಬ್ರು ಹಾಕಿದ್ರು.
ಅಣ್ಣ ರೊಕ್ಕ ಹಾಕ್ಯಾನ, ನನಗೂ ಹಾಕ್ಯಾನ, ಇಬ್ರು ಹಾಕ್ಕೊಂಡು ಹೋಗತ್ತ.
ಏ ಹೋಗಲೇ
ಹೋಗ್ಲೇ.
ಸುಮ್ಮನಿರಲೆ ಅವ್ವ ಮತ್ತೆ ಬಿಡಲೇ. ಅರ್ಥ ಆಯ್ತಾ? ನಾನು ಹೇಳಿದ್ಮೇಲೆ ಹೇಳ್ಬೇಕು.
ಊಟ ಡೈಲಾಗ್ಗಳು ಕಟ್ ಮಾಡಿ.
ಇರೋ ಒಂದ್ ನಿಮಿಷ. ಅಮಲಾದಿಕ ಕೀಚಕ ಕಂಟಕ ಪಾತಕ
ಏ ಅಷ್ಟು ಇರುತ್ತೆ, ಕಟ್ ಮಾಡು ಸ್ವಲ್ಪ.
ಅಮಲಾಧಿಕ ಕೀಚಕ
ಯಾವ ಅಷ್ಟುತ ಹೇಳ್ತಾನೆ, ಚೂರು ಕಟ್ ಮಾಡು.
ಅಮಲಾಧಿಕ
ಇಷ್ಟು ಯಾವ ಹೇಳ್ತಾನೆ, ಚೂರು ಕಟ್ ಮಾಡು.
ಅಮಲ
ಉಳ್ತೂತಿ ಯಾವ ಹೇಳ್ತಾನೆ, ಒಂಚೂರು ಕಟ್ ಮಾಡು.
ಅಮ
ಉಚ್ಚ ಆಯ್ತು ಕಣ, ಒಂಚೂರು ಕಟ್ ಮಾಡು.
ಆ
ಈಗ ರೆಡಿ.
ನಿಮ್ಮ ಕೊನೆಗೆ ಫುಲ್ ಡೈಲಾಗ್ ಹೇಳ್ಬೇಕು. ಏಯ್, ನಿನ್ನ ಹತ್ರ ನಾಟಕ ಸಿನಿಮಾ ಮಾಡಕ್ಕಾಗಲ್ಲ ಕಣ, ಕುಡುಕ್ ನನ್ನ ಮಗನೇ, ಗೆಟ್ ಲಾಸ್ಟ್.
ಏ, ಒಂದು ಕ್ವಶನ್ ನಮ್ಮ ತಮ್ಮನಿಗೆ ಏನೋ ಪ್ರಶ್ನೆ ಕೇಳಿದ್ರಂತೆ, ಅದಕ್ಕೆ ಲಾಸ್ಟ್ ಕ್ವಶನ್ ಸರ್.
ಕೇಳು.
ಸರ್, ಒಂದು ಮನೆ ಇರುತ್ತೆ ಸರ್, ಇಷ್ಟೊಂದು ಜನ ಸೇರಿರ್ತಾರೆ ಸರ್, ಗೊಳೋ ಅಂತ ಹೊಯ್ಕೋತಾ ಇರ್ತಾರೆ ಸರ್.
ಆ ಆ ಆ
ಒಬ್ಬೊಂದು ಕುಂದಿರ್ಸಿರ್ತಾರೆ ಸರ್, ಗೂಟ ಹೊಡೆದು ಮೂಗಿಗೆ ಹತ್ತಿ ಹಾಕಿರ್ತಾರೆ ಸರ್.
ಆ ಆ
ಎಲ್ಲರೂ ಗೊಳೋ ಅಂತ ಹೇಳ್ತಿರ್ತಾರೆ ಸರ್. ಏನದು?
ಇವ್ರು ಯಾವನ್ರಿ ಸಿಂಪಲ್ ರೀ ಕ್ವಶನ್ ಇದು. ಸತ್ತ ಹೆಣ.
ಅದೇ ಸತ್ಯಣ ಅಂತ ನಂಗೂ ಗೊತ್ತು, ಇವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅದೇ ನಿಮ್ಮ ಅವ್ವನ ಹೆಣನೋ, ನಿಮ್ಮ ಅಪ್ಪನ ಹೆಣನೋ, ನಿಮ್ಮ ತಾತನ ಹೆಣನೋ ಅಂತ ಕೇಳಿದೆ.
ನೀನು ನನಗೆ ಕ್ವಶನ್ ಕೇಳ್ತೀಯ, Get lost.
ಹಾ ಹಾ ಅಲ್ಲ. ಏ, ನೀನು ಯಾವ ಸಿನಿಮಾ ಮಾಡೋ ನೀನು?
ಏ ಏಯ್ ನೋಡ್ರಿ, ಇಂಥ
ಎಲ್ಲರೂ ಹೋಗಿ ಹಂದಿ ಹಿಡಿ ಹೋಗಲಿ. ಏ ಹೋಗಲಿ. ಇಲ್ಲಿ ನಮ್ಮ ಅತ್ತೆ ಬರ್ತಾಳೆ,
ನಿಮ್ಮ ಮತ್ತೆ ಬೇರೆ ಇದ್ದಾಳ.
ಅತ್ತೆ ಬರ್ತಾಳೆ, ಊರು ಹಾಳು ಮಾಡ್ದಕ್ಕೆ.
ಅಯ್ಯೋ ನಿಮ್ಮ ಕಾಂಗಾಣ.
ಹಾ, ಏ ಅತ್ತೆ, ಅದೇ ಇದನ್ನ ತಗೊಂಡು
ಈ ದೇಶಕ್ಕೆ ನಾಳೆ
ಏ ಯವ್ವ ದುರ್ಗಿ ನಿಂತ್ಕೋ. ಏ
ನನಗ
ಇದು ಯಾವ್ದ್ರ ಇದು ಕುಡುಕು ವಂಶ ಇದು? ಆ ಚಾಯ್ ಯಾವ್ದನ ಓಟಿ ಚಾಯ್ಸ್ ಪ್ರೆಸ್ಟೀಜ್ ನೋಡಮ್ಮ. ಓ ಓ ಓ ಓ ನೀನು ಆಡಿಷನ್ ಕೊಡಕ್ ಬಂದಿದ್ಯಾ? ನಿನಗೇನು ಏನು ಬರುತ್ತೆ ಅಂತ ಬಂದಿದ್ಯಮ್ಮ?
ಯಾರು ಬರ್ತದ ನನಗ?
ನನ್
ಯಾಕೆ ಬರ್ತದ ನನಗ? ಯಾರು ಹುಚ್ಚಿಡ್ದ
ಏ ನೋಡಮ್ಮ, ನಾನು ಸಿನಿಮಾ ಡೈರೆಕ್ಟ್ರು.
ನಾನು ಯಾಕೆ ನೋಡ್ಲಿ ನಿನ್ನ?
ನಾನು ಸಿನಿಮಾ ಇದು ಕೇಳಿಸ್ಕೋ ಕೇಳಿಸ್ಕೋ. ಅಲ್ಲಿ ನಿಮ್ ತಮ್ಮ ಒಂದು ಡೈಲಾಗ್ ಹೇಳಕ್ ಬರ್ಲಿಲ್ಲ, ನಾನು ಇನ್ನೊಂದು ಡೈಲಾಗ್ ಹೇಳ್ಕೊಡ್ತೀನಿ.
ನಾನು ಹೇಳ್ತೀನಿ ಡೈಲಾಗ್ ಕೇಳು.
ಹಾ ಹೇಳು.
ಹೇಳ. ನಾನ್ಯಾರು?
ನೀನ್ ಯಾರು ಯಾವ್ರಿಗೆ ಗೊತ್ತು?
ನಿನ್ನ ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆಯೆತ್ತರೆ ಬಿಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖದ ಸೃಷ್ಟಿಯ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿ ಎಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನ್ನ ಎದುರಾಗಿ ನಿಂತು ಕಾಡುತ್ತಿದೆ, ಅದಾವ ಶಕ್ತಿ ನನ್ನ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ, ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅವನೇ ಆ ನನ್ನ ಕುಲವೇರಿ ಯಾರ ಹರಿ ಅದಕ್ಕೆಲ್ಲ ಕಾರಣ. ಎಡವಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯ ಅಂತರಾಳವನ್ನು ಹೊಕ್ಕು ಅವನ ತಲೆ ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯ. ನಿನಗೆ ಪೌರದರ್ಶವಿದ್ದರೆ, ಪರಮ ಪುರುಷೋತ್ತಮರು ನೀನಾಗಿದ್ದರೆ, ನನ್ನಂತ ನಿಜವಾದ ಹೆಣ್ಣು ನೀನಾಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ಮಾಲೆ ಹಾಕಿಕೊಳ್ಳದಿದ್ದರೆ <laughs> ನಾನು ಹಿರಣ್ಯಕಶಿಪನೇ ಅಲ್ಲ.
ಬಡಿ ಸ್ಯಾಮಗಂಗ್ ಮಜ್ಜಿಗೆ
ಈಗ ಇದನ್ನ ಏನ್ ಮಾಡ್ಬೇಕು?
ನೀನ್ ಹೇಳು, ನೀನೇನ್ ಆಡಿಶ್ ಅಂತ ಗತಿ?
ಎರಡು ಹಲ್ಗೆ ತಗರಿ, ಊರು ತುಂಬ ಓಡ್ಬಿಡ್ರಿ ಬಿಡು.
ನಾನೇನ್ ಆಡಿಶ್ ಅಂತ ಮಗ ನೀನು ಹೇಳು.
ಹೇಳ್ಬೇಕಾ? ನಾನ್ಯಾರು?
ನಮ್ಮಪ್ಪ
ನಾನ್ಯಾರು?
ಯಾವನಿಗೆ ಗೊತ್ತು?
ನಾನಾರು?
ಓ ದೆವ್ವ.
ನಾನಾರು?
ನಾನು ಹೇಳು.
ನಾನು 8
ನಾವು 9. ಏ ಹಾಗಾಗಿ ಕೋಡಿ.
ಕೋಳಿ ಎಲ್ಲ ಹಂಚಿತ್ತು ಕೋಳಿ.
ಅವ್ವ ತಾಯಿ, ನಿಮ್ ಕಾಂದಾರಕ್ಕೂ ನಿಮಗೂ ದೊಡ್ಡದೊಂದು ನಮಸ್ಕಾರ.
ನಂಗೆ ಯಾವ್ದಾರ ಸಾಂಗ್ ಹಾಕಿ ಡ್ಯಾನ್ಸ್
ಡ್ಯಾನ್ಸ್ ಮಾಡಕ್ ಬರ್ತಾ ನಿಮ್ಗೆ? ಪಕ್ಕ
ಪಕ್ಕದಲ್ಲ ಇಲ್ಲಿ ಮಾಡ್ತೀನಿ.
ಚೆನ್ನಾಗ್ ಮಾಡ್ಬೇಕು.
ಏನೇ ಹಾಕು ನೀನು.
ಇಲ್ಲಿ ಡಿ ಬಾಸ್ ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ? ಕೈ ಎತ್ತಿ.
ಅಣ್ಣ ಅಲ್ಲ ಅಲ್ಲ ಅಲ್ಲ, ಕುಂದ್ರು ಕುಂದ್ರು ಹೋಗು.
ನೋಡಿದ್ರ? ಡಿ ಬಾಸ್ ಫ್ಯಾನ್ಸ್ ಸಿಕ್ಕಾಪಟ್ಟಿದ್ದಾರೆ. ಓಕೆನಾ ಅಣ್ಣ? ಜೋಶ್ ಆಗಿರೋ ಸಾಂಗ್ ಹಾಕ.